ಹಾಯ್ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮಧು ಸುಕ್ ಸುಕ್ ಸೂದನ್. ಇವಾಗ ಈ ಮಧು ಏನಕ್ಕೆ ವಿಡಿಯೋ ಮಾಡ್ತಿದ್ದಾರೆ ಅಂತ ಯೋಚನೆ ಮಾಡ್ತಿದ್ದೀರಾ? ಏನಿಲ್ಲ, ನನ್ನ ಲೈಫಲ್ಲಿ ನಡೆದಿರೋ ಕಾಮಿಡಿ ಘಟನೆಗಳು, ಈ ಶೂಟಿಂಗಲ್ಲಿ ಫನಿ ಮೂಮೆಂಟ್ಸ್ ಎಲ್ಲ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂತ ಇದ್ದೀನಿ. ಒಂದ್ಸಲಿ ನಾನು ಚಿಕ್ಕವನಿದ್ದಾಗ, ನೀವೆಲ್ಲ ನೋಡಿದ್ರಲ್ಲ, ನಾನು ಪುಟಾಣಿ ಪಂಟ್ರು ಮಾಡೋ ಟೈಮಲ್ಲಿ ತುಂಬ ಚಿಕ್ಕವನಿದ್ನಲ್ಲ, ಆಗ ಒಬ್ರು ಆಂಟಿ ಬಂದು ಕೇಳಿದ್ರು, ನಿಮ್ಗೆ ಏಜ್ ಎಷ್ಟಪ್ಪ ಅಂತ. ನಾನು ಆರು ವರ್ಷ ಅಂತ ಹೇಳ್ದೆ. ಅವರು ಸುಳ್ಳು ಹೇಳ್ತಾ ಇದೀಯಾ ಅಂತ ಅಂದ್ರು. ನಾನು ಇಲ್ಲ ಆರು ವರ್ಷ ಅಂತ ಅಂತ ಅಂದೆ. ಅದಕ್ಕೆ ಎಲ್ಲಿ ಚಡ್ಡಿ ಚಡ್ಡಿ ಬಿಚ್ಚಿ ತೋರ್ಸು ಅಂತ ಹೇಳಿದ್ರು. ನನ್ಗೇನು ಚಿಕ್ಕ ಹುಡುಗ ಅಲ್ವಾ, ನಂಗೇನು ಗೊತ್ತಿರಲಿಲ್ಲ, ನಾನು ಬಿಚ್ಚಿ ತೋರಿಸ್ದೆ. ಅದಾದ್ ಆಮೇಲೆ ಅವ್ರೆ ಅವರೇ ನಂಬಿದ್ರು, ಓ ಬಿಡು ನಿನ್ಗೆ ಆರು ವರ್ಷನೇ ಅಂತ. ಹಂಗೆ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ನಾನು ಕೇಳಿದೆ, ಆಂಟಿ ನಿಮ್ಮ ಏಜ್ ಎಷ್ಟು ಅಂತ. ಹದಿನೇಳು ಅಂತ ಹೇಳಿದ್ರು. ನಾನು ನಂಬಲಿಲ್ಲ, ನಿಜ ಹದಿನೇಳನಾ ಅಂತ ಕೇಳಿದೆ. ಆ ಅವಾಗ ಆಂಟಿ ಅಂತ ಹಿಂಗಂದೆ. ಅವ್ರು ಫುಲ್ ಹೆದ್ರುಕೊಂಡೇ ಬಿಟ್ರು. ಏನಕ್ಕೆ ಹೆದ್ರುಕೊಂಡ್ರಿ ಅಂತ ಅನ್ಕೊಂಡ್ರಾ? ಅವ್ರು ನನ್ನನ್ ಕೇಳಿದ್ರಲ್ಲ ಚಡ್ಡಿ ಬಿಚ್ಚಿ ತೋರ್ಸು ಅಂತ, ನಾನು ಅವ್ರಿಗೆ ಹಂಗ್ ಕೇಳ್ಬಿಡ್ತೀನೋ ಅಂತ ಹೆದ್ರುಕೊಂಡು ಓಡ್ಬಿಟ್ರು. ಹೀಗೆ ಒಂದ್ ಟೈಮಲ್ಲಿ ಸಾಹಸಿ ಮಕ್ಕಳು ಅಂತ ಒಂದ್ ಮೂವಿ ಶೂಟಿಂಗ್ ಮಾಡ್ತಿದ್ವಿ ಮಂಗಳೂರಲ್ಲಿ. ಆ ಕಾಡಲ್ಲಿ, ಕಾಡ್ ಸುತ್ತಮುತ್ತ ಶೂಟಿಂಗ್ ನಡೀತಿತ್ತು. ಆಗ ಡೈಲಿ ವೆಜ್ ತಿಂದು ಬೋರ್ ಆಗಿತ್ತು. ಅದಕ್ಕೋಸ್ಕರ ನಮ್ಮ ಪ್ರೊಡ್ಯೂಸರ್ಗೆ ಹೇಳ್ಬಿಟ್ಟು ನಾನ್ ವೆಜ್ ಮಾಡಿಸಿ ಸರ್ ಅಂತ ಹೇಳಿದ್ದೆ. ಅವರು ನನ್ಗೋಸ್ಕರ ಪ್ರೀತಿಯಿಂದ ನಾನ್ ವೆಜ್ ಮಾಡಿಸಿದ್ರು. ಎಲ್ಲರಿಗೂ ಇಷ್ಟ. ಒಂದ್ ಐದಾರು ಜನ ಹುಡುಗರು ನಾವೆಲ್ಲರೂ ತಿಂತಿದ್ವಿ. ಅದ್ರಲ್ಲಿ ಒಬ್ಬ ಮಾತ್ರ ತಿಂತಿರ್ಲಿಲ್ಲ. ಸೊ ಅವ್ನಿಗೆ ಹಿಂಗ್ ಕೇಳ್ದೆ, ಏನ್ಕೋ ನಾನ್ ವೆಜ್ ತಿನ್ನು ಏನಾಗಲ್ಲ ಅಂತ. ಇಲ್ಲ ನಾವ್ ತಿನ್ನ ನಾನ್ ವೆಜ್ ತಿನ್ನಲ್ಲ ಹಂಗೆ ಹಿಂಗೆ ಅಂತ ಜಗಳ ಆಡಕ್ ಶುರು ಮಾಡ್ದ. ಅದಕ್ಕೆ ನಾನೇನ್ ಮಾಡ್ದೆ, ಲವ್ ಬಿಡೋ, ತಲೆ ಕೆಡ್ಸ್ಕೊಬೇಡ, ನಿನಗ್ ನಾನ್ ವೆಜ್ ಇಷ್ಟ ಇಲ್ಲ ತಾನೆ, ಸರಿ ಆಯ್ತು ನಾನು ನಾನ್ ವೆಜ್ ತಿನ್ನಲ್ಲ ಅಂತ ಅಂದ್ಬಿಟ್ಟು ನಾನು ಅವನ ಜೊತೆ ಅನ್ನ ಸಾರು ತಿಂದೆ. ಅದರಿಂದ ತುಂಬಾ ಖುಷಿ ಆಗ್ಬಿಟ್ಟು ಅವನು ಅವನಿಗೆ ಯಾರೋ ಗಿಫ್ಟ್ ಕೊಟ್ಟಿದ್ದಂತೆ ಪೆನ್ನು, ಆ ಗಿಫ್ಟ್ನ ನನಗ್ ಕೊಟ್ಟ. ನಂಗೂ ತುಂಬಾ ಖುಷಿ ಆಯ್ತು, ಅವನು ತುಂಬಾ ಖುಷಿ ಪಟ್ಟ. ಎಲ್ಲ ಆಯ್ತು, ಶೂಟಿಂಗ್ ಎಲ್ಲ ಮುಗಿಸ್ಕೊಂಡ್ವಿ, ರೂಮಿಗೆ ಹೋದ್ವಿ. ಆ ರೂಮಿಗೆ ಹೋದಾಗ ನಮಗೋಸ್ಕರ ಒಂದ್ ಸರ್ಪ್ರೈಸ್ ಕಾದಿತ್ತು. ಏನಪ್ಪಾ ಅಂತಂದ್ರೆ, ನಮ್ ಪ್ರೊಡ್ಯೂಸರ್ ಸರ್ ಅವ್ರಿಗೆ ವಿಷಯ ಗೊತ್ತಾಗ್ಬಿಟ್ಟು ನಾನ್ ವೆಜ್ ತಿಂದವ್ರನ್ನ ಬಿಟ್ಟು, ನಾವು ನಾನ್ ವೆಜ್ ತಿಂದ್ರೂ ವೆಜ್ ತಿಂದಿದ್ವಲ್ಲ, ನಮ್ಗೋಸ್ಕರ ವೆಜ್ಜಲ್ಲಿ ತುಂಬಾ ವೆರೈಟಿಗಳು ತೋರಿಸಿದ್ರು, ಸ್ವೀಟು, ಖಾರ, ತುಂಬಾ ತುಂಬಾ ವೆರೈಟೀಸ್ ಕೊಟ್ಟಿದ್ರು. ನೋಡ್ರಿ, ಇದ್ರಲ್ಲೇ ಗೊತ್ತಾಗುತ್ತೆ ನಾವೇನಾದ್ರೂ ಒಂದು ಸ್ಯಾಕ್ರಿಫೈಸ್ ಮಾಡಿದ್ವಿ ಅಂದ್ರೆ ನಮಗೋಸ್ಕರ ದೇವ್ರು ಇನ್ನೊಂದು ಸರ್ಪ್ರೈಸ್ ಕೊಟ್ಟಿರ್ತಾನೆ ಅನ್ನಕ್ಕೆ ಇದೇ ಸಾಕ್ಷಿ. ಸೊ ಅದಕ್ಕೆ ತಲೆ ಕೆಡ್ಸ್ಕೊಬೇಡಿ. ನಿಮ್ಗೆ ಸ್ಯಾಕ್ರಿಫೈಸ್ ಮಾಡ್ಬೇಕು, ನಿಮ್ ಫ್ರೆಂಡಿಗೋಸ್ಕರ ಸ್ಯಾಕ್ರಿಫೈಸ್ ಮಾಡ್ಬೇಕು ಅಂದ್ರೆ ಸ್ಯಾಕ್ರಿಫೈಸ್ ಮಾಡ್ಬಿಡಿ. ಅದ್ರ ಬದಲಾಗಿ ನಿಮ್ಗೆ ಏನಾದ್ರೂ ಗಿಫ್ಟ್ ಸಿಕ್ಕೇ ಸಿಗುತ್ತೆ. ಹೀಗೆ ಒಂದು ಶೂಟಿಂಗ್ ನಡಿಬೇಕಾದ್ರೆ ನಮ್ಗೆ ಬೆಟ್ಟದ ಮೇಲೆ ಒಂದು ಶೂಟಿಂಗ್ ನಡೀತಿತ್ತು. ಸೊ ಅಲ್ಲಿಗೆ ಎಲ್ಲರೂ ಹೋಗ್ತಿದ್ವಿ. ಬಟ್ ನನಗೆ ತುಂಬಾ ಕಾಲು ಫುಲ್ಲು ನೋವಾಗ್ತಿತ್ತು, ನಾನು ಬರಲ್ಲ ಸರ್ ಅಂತ ಹೇಳ್ತಿದ್ದೆ. ಸೊ ಅವಾಗ ಅವ್ರು ಏನ್ ಮಾಡಿದ್ರು ಅಂದ್ರೆ, ಒಂದ್ ನೂರ್ ಜನ ಇದ್ರೇನೋ ಅನ್ಸುತ್ತೆ, ಆ ನೂರ್ ಜನ ಎಲ್ಲರೂ ಬೆಟ್ಟ ಹತ್ತುತ್ತಿದ್ವಿ. ಆ ಬೆಟ್ಟ ಹತ್ಬೇಕಾರೆ ಒಂದ್ ಮಜಾ ನಡೀತು. ಏನ್ ಗೊತ್ತಾ, ಅವಾಗ ನಾನಿನ್ನ ತುಂಬಾ ಚಿಕ್ಕವನು, ಮೋಸ್ಟ್ಲಿ ಅವಾಗ ಯು ಕೆ ಜಿ ಇರ್ಬೇಕು. ಎಲ್ಲರೂ ಒಂದೇ ಕೈಯಲ್ಲಿ ಎತ್ಬಿಟ್ಟು ಹಿಂಗ್ ಹಿಂಗೆ ಹಿಂಗೆ ಎಸಿತಾ ಎಸಿತಾ ಬಾಲ್ ತರ ಬಾಲ್ ತರ ಎಸಿತಾ ಇದಾರೆ ನನ್ನ. ಹಿಂಗೆ ಈ ಕಡೆಯಿಂದ ಎಸಿದ್ರೆ ಆ ಕಡೆ ಕ್ಯಾಚು, ಆ ಕಡೆ ಕ್ಯಾಚ್ ಹಿಡ್ಕೊಂಡು ಈ ಕಡೆ ಎಸಿತಾರೆ, ಈ ಕಡೆನೂ ಕ್ಯಾಚ್ ಹಿಡ್ಕೊಂತವ್ರೆ. ಒಳ್ಳೆ ಬಾಲ್ ತರ ಅನ್ಕೊಂಡ್ಬಿಟ್ಟಿದ್ದಾರೆ ನನ್ಗೆ. ಆದ್ರೂ ನನ್ಗೆ ತುಂಬಾ ತುಂಬಾ ಮಜಾ ಬಂತು. ಗಾಳಿಲಿ ಆಡ್ತಾ ಇದೀನೋ ಅನ್ನೋ ತರ ಮಜಾ ಬಂತು. ನೋಡ್ತೀನಿ ಉಯ್ಯಾಲೆ ಉಯ್ಯಾಲೆ ಆಡ್ತಾರಲ್ಲ, ಸೊ ಆ ತರ ಹಿಂಗೆ ಎಸಿತವ್ರೆ ಹಿಂಗೆ ಎಸಿತವ್ರೆ, ನನ್ಗೆ ಗಾಳಿಲಿ ಪಕ್ಷಿ ತರ ಹಾರಾಡ್ತಿದೀನ ಅನ್ನೋದು. ಆ ಹಂಗೆ ಒಂದ್ ಹದಿನೈದು ನಿಮಿಷ ನೋಡ್ತೀನಿ, ಬೆಟ್ಟದ ತುದಿಗೆ ಬಂದ್ಬಿಟ್ಟಿದೀವಿ. ನನಗೆ ಏನ್ ಇಷ್ಟ ಬೇಗ ಬಂದ್ಬಿಟ್ವಲ್ಲ ಅಂತ ಜೊತೆಗೆ ಮಜಾನೂ ಇತ್ತು, ತುಂಬಾ ಎಂಜಾಯ್ ಮಾಡಿದೀನಿ ಮಾತ್ರ. ಆ್ಯಂಡ್ ಹಂಗೆ ಗಾಳಿ, ಆ ಬೆಟ್ಟದ ಮೇಲೆ ತುಂಬಾ ಗಾಳಿ ಇರುತ್ತೆ ಅಲ್ವಾ, ತುಂಬಾ ಗಾಳಿ ಇದ್ದಾಗ ನಮ್ ಡೈರೆಕ್ಟರ್ ಏನ್ ಮಾಡಿದ್ರು, ನನ್ ಸುತ್ತ ಒಂದ್ ಆರು ಜನ ನಿಲ್ಸ್ಬಿಟ್ರು. ಏನಕ್ಕೆ ಅಂತ ಯೋಚನೆ ಮಾಡ್ತಿದ್ದೀರಾ? ಅವಾಗ ತುಂಬಾ ಚಿಕ್ಕವನಿದ್ನಲ್ಲ, ಲೈಟ್ ವೆಯ್ಟ್ ಇದ್ದೆ, ಗಾಳಿಗೆ ಎಲ್ಲಿ ತೂರೋಗ್ಬಿಡ್ತೀನಿ ಅಂತ. ಆ ಹಂಗೆ ನಾನು ಶೂಟಿಂಗ್ ಮಾಡ್ಬೇಕಾರೆ ದಾರ ಕಟ್ಬಿಟ್ಟಿರೋರು. ಏನಕ್ಕೆ ಅಂತ ಯೋಚನೆ ಮಾಡ್ತಿದ್ದೀರಾ? ಆ ನಾನ್ ಮುಂಚೆ ಹೇಳ್ದಂಗೆ ಒಂದ್ ಆರು ಜನ ನಿಂತ್ಕೋಬೇಕಿತ್ತು, ಬಟ್ ನಾನು ಒಬ್ನೇ ಸೀನ್ ಇದ್ದಾಗ ಆ ಥರ ಮಾಡಕ್ಕಾಗ್ತಿಲ್ಲ. ಅದಕ್ಕೋಸ್ಕರ ನನ್ ಕಾಲಿಗೆ ಹಗ್ಗ ಕಟ್ಬಿಟ್ಟಿದ್ರು. ನನ್ ದೇವ್ರ ದಯಕ್ಕೆ ನಾನು ಆರ್ಲೇ ಇಲ್ಲ, ಗಟ್ಟಿಯಾಗಿ ನಿಂತ್ಕೋತಿದ್ದೆ. ಓ ಹೀಗೆ ಟೆಂತ್ ಎಲ್ಲ ಮುಗೀತು. ಈಗ ಫಸ್ಟ್ ಪಿ ಯು ಸಿ ಓದ್ತಾ ಇದ್ದೀನಿ. ಆ ಫಸ್ಟ್ ಪಿ ಯು ಸಿ ಕ್ಲಾಸಲ್ಲಿ ಏನ್ ನಡೀತು ಅಂತಾರೆ, ನಮ್ಗೆ ಎಲೆಕ್ಷನ್ ಎಲ್ಲ ಮಾಡಿದ್ರು. ಆ ಎಲೆಕ್ಷನ್ ಅಲ್ಲಿ ನಿಂತ್ಕೊಂಡಿದ್ದೆ, ಭಾಷಣ ಮಾಡಿದೆ, ಎಲ್ಲ ಮುಗೀತು. ಎಲೆಕ್ಷನ್ ಅಲ್ಲಿ ಗೆದ್ದೆ. ಸೊ ಕಾಲೇಜಲ್ಲೆಲ್ಲ ಫುಲ್ಲು ನಂದೇ ಹವಾ ಇರ್ತಿತ್ತು. ಆ್ಯಂಡ್ ಹಾಗೆ ಒಂದ್ ದಿವಸ ಏನ್ ಮಾಡಿದೆ, ಲಾಸ್ಟ್ ಬೆಂಚಲ್ಲಿ ಕುತ್ಕೋತಿದ್ದೆ ನಾನು ನಮ್ಮ ಫ್ರೆಂಡ್ಸ್ ಜೊತೆ. ಲಾಸ್ಟ್ ಲಾಸ್ಟ್ ಬೆಂಚ್ ಜೊತೆ ತಲಾಟೆ ಮಾತಾಡ್ಕೊಂಡು ಕಾಮಿಡಿ ಮಾಡ್ಕೊಂಡು ಕೂತ್ಕೊಂಡಿದ್ದೆ. ಹಿಂಗೆ ಒಂದಿನ ಮ್ಯಾಮ್ ಕರೆದ್ರು. ಸೊ ಅದಕ್ಕೆ ಹಿಂಗೆದ್ದೆ ಹಿಂಗೆದ್ದಿ ನನ್ನ ಫ್ರೆಂಡ್ ಈ ಕಡೆ ಅವನಿಗೆ ಚಕ್ರಗುಲಿ ಕೊಡೋದ್ ಕೊಡ್ತಾ ಇರೋ ಥರ ಮಾಡ್ತಿದ್ವಿ. ಅವನೇನ್ ಮಾಡ್ದ, ತುಂಬಾ ದಪ್ಪ ಇದ್ದಾನ ಅವನು, ಅವನೇನ್ ಮಾಡ್ದ, ನನಗೆ ತಳ್ಬಿಟ್ಟ. ನಾನೇನ್ ಮಾಡ್ದೆ, ಫುಲ್ಲು ಬೆಂಚು ಈ ಕಡೆ ಕಾಲು ಸಿಗಾಕೊಂಡ್ಬಿಟ್ಟು ಹಿಂಗೆ ರಪ್ಪನಾಗಿ ಬಿದ್ಬಿಟ್ಟಿದ್ದೆ. ಸೊ ಎಲ್ರು ಹುಡ್ಗಿರೆಲ್ಲ ನೋಡಿ ನಕ್ಬಿಟ್ರು. ನಂಗೆ ಒಂಥರ ಫುಲ್ಲು ನಾಚಿಕೆ ಆಗೋಯ್ತು. ಕಾಲೇಜ್ ಪ್ರೆಸಿಡೆಂಟ್ ಬೇರೆ ನಾನು, ತುಂಬಾ ನಾಚಿಕೆ ಆಗೋಯ್ತು. ಆ ಎಲ್ರು ನಕ್ಬಿಟ್ರು, ಫುಲ್ಲು ಶೇಪ್ ಔಟ್ ಆಗೋಯ್ತು ನನ್ಗೆ ಅವಾಗ.
ಹೀಗೆ ಒಂದು ಶೂಟಿಂಗ್ ಟೈಮಲ್ಲಿ ಬೆಟ್ಟದ ಮೇಲೆ ಒಂದು ಪಾರ್ಕ್ ಇದೆ. ಆ ಪಾರ್ಕ್ ತುಂಬಾ ಚೆನ್ನಾಗಿತ್ತು. ಆ ನನ್ನ ಜೊತೆ ಆ್ಯಕ್ಟ್ ಮಾಡ್ತಿರೋರೆಲ್ಲ ಹೋದ್ರು. ನಾನು ಹಿಂಗೆ ಹೋದೆ, ಪಾರ್ಕಲ್ಲಿ ನೋಡೋಣ, ಎಂಜಾಯ್ ಮಾಡೋಣ, ಆಟ ಆಡೋಣ ಅಂತ ಹೋದೆ. ಅಲ್ಲಿ ನೋಡಿದ್ರೆ ಸೆಕ್ಯೂರಿಟಿ ನನ್ನ ಬಿಡ್ತಾನೆ ಇಲ್ಲ. ಏನಕ್ಕೆ ಅಂತ ಕೇಳಿದ್ರೆ, ಅಪ್ಪಿ ನೀನ ಚಿಕ್ಕ ಹುಡ್ಗ, ಆ ನೀನ ಚಿಕ್ಕೋನು, ಹನ್ನೆರಡು ವರ್ಷದ ಮೇಲವ್ರಿಗೆ ಅಷ್ಟೇ ಬಿಡೋದಿಲ್ಲಿ, ಯಾಕಂದ್ರೆ ಇಲ್ಲಿ ಬೆಟ್ಟ ಗುಡ್ಡ ಎಲ್ಲ ಜಾಸ್ತಿ ಇದೆ, ನೀನ್ ಚಿಕ್ಕ ಹುಡ್ಗ ಬಿದೋಗ್ತೀಯಾ ಅಂತ ಅನ್ಬಿಟ್ಟು ಹೇಳ್ತಿದ್ದ. ಏ ಇಲ್ಲ, ನಾನ್ ಜಗಳ ಮಾಡ್ದೆ, ಇಲ್ಲ ರೀ ನಾನು ದೊಡ್ಡವನೇ, ನನ್ಗೆ ಹದ್ಮೂರು ವರ್ಷ ಅಂತ ಹೇಳ್ದೆ. ಅವ್ನ್ ನಂಬ್ಲೇ ಇಲ್ಲ, ಬಿಡ್ತಾನೆ ಇಲ್ಲ. ಅವನು ಕೋಲ್ ತಗೊಂಡ್ಬಿಟ್ನಾ, ನನ್ಗಂತೂ ಫುಲ್ಲು ಗಾಬರಿ ಆಗೋಯ್ತು, ಭಯ ಆಗೋಯ್ತು. ಏನ್ ಮಾಡೋಣ ಅಂತ ಗೊತ್ತಾಗ್ದೇನೆ ಆ ಅಲ್ಲೊಂದ್ ಪದೇ ಇತ್ತು, ಆ ಪದೇ ಒಳಗಡೆ ಓಡೋಗ್ಬಿಟ್ಟು ಬಚ್ಚಿಕೊಂಬಿಟ್ಟೆ. ಹೆಂಗೋ ಚಿಕ್ಕಕ್ಕಿದ್ನಲ್ಲ, ಅವನಿಗೆ ಕಾಣಿಸ್ಲೇ ಇಲ್ಲ. ಅವ್ನ್ ಕೋಲ್ ಹಿಂಗ್ ಆಡ್ಸ್ಕೊಂಡ್ ಆಡ್ಸ್ಕೊಂಡ್ ಹತ್ತ ಇತ್ತ ನಾನು ಹುಡ್ಕೊಂಡ್ ಹುಡ್ಕೊಂಡು ಅವನಿಗೆ ನಾನ್ ಸಿಗ್ಲೇ ಇಲ್ಲ. ನಾನು ಇದನ್ನೇ ಅಡ್ವಾಂಟೇಜ್ ಆಗಿ ತಗೊಂಡು ನುಸುಳ್ಕೊಂಡ್ ನುಸುಳ್ಕೊಂಡು ಬೇರೆ ಕಡೆ ಹೋಗ್ಬಿಟ್ಟೆ. ಅಲ್ಲೋಗ್ ನೋಡ್ತೀನಿ ಇನ್ನೊಬ್ಬ ಸೆಕ್ಯೂರಿಟಿ ಗಾರ್ಡು. ನನ್ಗ್ ಫುಲ್ ಭಯ ಆಗೋಯ್ತು. ಇನ್ನೊಬ್ಬ ಸೆಕ್ಯೂರಿಟಿ ಗಾರ್ಡ್ ಹತ್ರ ಸಿಗಾಕೊಂಡಲ್ಲ, ಅವಾಗ ಅವ್ನು ಹೇಳ್ದ, ಆ ನೀನ್ ಅವನ ಹತ್ರ ತಪ್ಪಿಸ್ಕೊಂಡ್ಬಿಟ್ರೆ ನನ್ನ ಹತ್ರ ತಪ್ಪಿಸ್ಕೊಳಕ್ ಆಗಲ್ಲ ಕಂದ ಅಂತ. ಅವಾಗ ನಾನು ಫುಲ್ಲು ಗೋಗರ್ದೆ, ಅಂಕಲ್ ಪ್ಲೀಸ್ ಅಂಕಲ್, ನನ್ಗೂ ಪಾರ್ಕ್ ನೋಡ್ಬೇಕು ಅಂತ ತುಂಬಾ ಆಸೆ, ಎಲ್ರೂ ಬಿಡ್ತಾ ಇದೀರಾ, ನನ್ನಾಗ್ ಬಿಡ್ತಾ ಇಲ್ಲ, ನನ್ನ ಏಜ್ ಎಲ್ರು ನೀವು ನಂಬ್ತಾನೆ ಇಲ್ವಲ್ಲ ಅಂತ ಎಷ್ಟೋ ಕೇಳ್ದೆ. ಅವ್ರು ನಂಬ್ಲೇ ಇಲ್ಲ. ಆ ಎಲ್ಲಿ ನೀನ್ ಆಧಾರ್ ಕಾರ್ಡ್ ತೋರ್ಸು ಅಂತ ಕೇಳಿದ್ರು. ನಾನು ಅವಾಗ ಎಲ್ಲಿಂದ ಆಧಾರ್ ಕಾರ್ಡ್ ತರ್ಲಿ? ಅವಾಗ ನಮ್ಮ ಅಪ್ಪಂಗ್ ನಾನ್ ಕಾಲ್ ಮಾಡ್ಬಿಟ್ಟು ಆಧಾರ್ ಕಾರ್ಡ್ ಫೋಟೋ ಕಳ್ಸ್ಕೊಂಡು ಅವಾಗ ಅವನಿಗೆ ತೋರ್ಸ್ದೆ. ಅವಾಗ ನಮ್ದ, ಓ ನಿಮ್ಗೆ ಹದ್ಮೂರು ವರ್ಷನಾ, ನೀವು ಇಷ್ಟೇ ಇಷ್ಟಿದ್ದೀರಾ ಅಂತ ಅನ್ಬಿಟ್ಟು, ಸರಿ ಆಯ್ತು ಬನ್ನಿ, ನನ್ನನ್ ನಡಿಯಕ್ ಬಿಡ್ಲಿಲ್ಲ. ಏನ್ ಮಾಡ್ದು ಅಂತ ಯೋಚನೆ ಮಾಡ್ತಿದ್ದೀರಾ? ಅವ್ರ ಹೆಗ್ಲ ಮೇಲೆ ಕೂರ್ಸ್ಕೊಂಡು ನನ್ನ ಎಲ್ಲ ನೀಟಾಗಿ ತೋರ್ಸಿ, ಪ್ರತಿಯೊಂದು ಎಕ್ಸ್ಪ್ಲೈನ್ ಮಾಡಿ, ಆ ವಿವರಿಸಿ ನೀಟಾಗಿ ಹೇಳಿದ್ರು. ಸೊ ಬೇರೆಯವ್ರಿಗಿಂತ ನಾನೇ ಅದ್ರ ಎಲ್ರಷ್ಟು ನೋಡಿದೀನಿ, ಅದ್ರ ಎಲ್ರಷ್ಟು ಇನ್ಫಾರ್ಮೇಶನ್ ತಿಳ್ಕೊಂಡಿದೀನಿ. ಆ ಸೊ ಹೀಗೆ ಆ ನಾನು ಹೈಟ್ ಕಮ್ಮಿ ಇರೋದ್ರಿಂದ ಅಡ್ವಾಂಟೇಜು ಇದೆ, ಡಿಸ್ಅಡ್ವಾಂಟೇಜು ಇದೆ.
ಇನ್ನೂ ಜಾಸ್ತಿ ಕಾಮಿಡಿಯನ್ನು ಮಧುಬಾಯಿಂದ ಕೇಳಿ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು.